ಫಕೀರಪ್ಪ ಹನುಮಪ್ಪ ಬಿಸ್ನಾಳ್ ಅಂತೇಳಿ, ಊರು ಮುಳೂರು, ತಾಲೂಕು ಮುಕುಂದ, ಜಿಲ್ಲಾ ಬಾಗಲಕೋಟೆ, ಪೋಸ್ಟು ರಾಮತಾಳ. ಅಲ್ಲೇ ಹಳದೂರಿಗೆ ಹೋಗಿದ್ವಿ. ಹಳದೂರಲ್ಲಿ ಒಬ್ಬರನ್ನ ಕೇಳಿದ್ವಿ, ಹಿಂಗೆ ನಮ್ಗೆ ಆರಾಮಿಲ್ಲ, ಎಲ್ಲಿ ಡಾಕ್ಟರ್ ಚಲೋ ಅದಾರ ಅಂತೇಳಿ. MB Kajagar ಅಂತೇಳಿ ಬೀಳಗುಡದಾಗ ಬೇಸಿದಾರ, ಅಲ್ಲೇ ಹೋರಿ, ನಾವು ಅಲ್ಲಿ ಒಂದು ಸ್ವಲ್ಪ ತೋರ್ಸ್ಕೊಂಬಂದೀವಿ, ನಮಗೆ ಆರಾಮಾಗೈತೆ ಅಂತ ಹೇಳಿದ್ರು. ಅಂದಿಂದ ಆಯ್ತು ಅಂತೇಳಿ ನಾವು ಅಲ್ಲಿಗೆ ಅವ್ರ ಅಂತೇಳಿ ಹೋದ್ವಿ, ತೋರಿಸಿದ್ವಿ. ಇಲ್ಲಪ್ಪ, ಇದು ಮೂಲವ್ಯಾಧಿ ಏನಾಗಲ್ಲ ನಿಮಗೆ, ನೀವು ಪಿಸ್ತೂಲ್ ಅನ್ನೋದು ಅದನ್ನ ಆರಾಮ್ ಮಾಡ್ತೀವಿ, ನಾವು ಹೇಳಿದ ಪ್ರಕಾರ ಔಷಧ ತಗೋ ಅಂತ ಹೇಳಿದ್ರು. ಆ ಪ್ರಕಾರ ನಾವು ಔಷಧ ಒಂದು 8 ತಿಂಗಳ ಔಷಧ ತೊಗೊಂಡ್ವಿ. 8 ತಿಂಗಳ ತೊಗೊಂಡಿಂದ ಆಮೇಲೆ ಸ್ವಲ್ಪ ಆರಾಮ ಆತು.
ಈಗೇನು ಯಾವ್ದು ಸಮಸ್ಯೆ ಇಲ್ರಿ?
ಏನು ಸಮಸ್ಯೆ ಇಲ್ಲ.
ಈಗೆಲ್ಲ ಅದ್ರದ್ದು ಏನು ಸಮಸ್ಯೆ ಇಲ್ರಿ?
ಏನಿಲ್ರಿ, ಸ್ವಲ್ಪ ಆರಾಮದೀವಿ.
ಈಗೆಲ್ಲ ಹೊಲದ ಕೆಲಸ ಎಲ್ಲ ಮಾಡ್ತೀರಿ?
ಎಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆ ಗಾಡಿ ಮ್ಯಾಗ ಅಡ್ಡಾಡ್ಬೇಡ ಅಂದ್ರೂ ಅಡ್ಡಾಡ್ತೀವಿ ರೀ. ಮಾಡ್ತೀವಿ, ಬರ್ತೀವಿ. ಮತ್ತು ಗಾಡಿ ಮ್ಯಾಗ ಅಡ್ಡಾಡಬೇಡ ಅಂದಿದ್ರು ಅವರು. ಆದ್ರೆ ನಮ್ಗೆ ಬಿಡಾಕ್ ಬರಂಗಿಲ್ಲ, ಯಾಕೆ ಹೊಲ ಮನೆ ಕೆಲಸ ಅಡ್ಡಾಡಬೇಕು. ಅಡ್ಡಾಡ್ತೀವಿ ದಿವಸ ಅಂದ್ರೆ ಒಂದು 10-15 ಕಿಲೋಮೀಟರ್ ಅಡ್ಡಾಡ್ತೀವಿ, ಹೋಗಿ ಬರ್ತೀವಿ. ಈಗೇನು ತೊಂದರೆ ಇಲ್ರಿ.
ಗಾಡಿ ಮೇಲೆ ಅಡ್ಡಾಡಿದ್ರು ಏನು ತ್ರಾಸ
ಈಗೇನು ತೊಂದರೆ ಇಲ್ರಿ, ಈಗ ಆರಾಮದೀವಿ ಸ್ವಲ್ಪ.